ನಮಸ್ತೆ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ, ಒಂಟೆಯು ಯಾವ ರಾಷ್ಟ್ರದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Option A Japan, option B Malaysia, option C Kuwait, option D Russia. ಸರಿಯಾದ ಉತ್ತರ ಆಪ್ಷನ್ ಸಿ ಕುವೈತ್. ಪ್ರಶ್ನೆ 2, ಮಾನವನ ಮುಖದಲ್ಲಿ ಎಷ್ಟು ಮೂಳೆಗಳು ಇರುತ್ತವೆ? ಆಪ್ಷನ್ ಎ 10 ಮೂಳೆಗಳು, ಆಪ್ಷನ್ ಬಿ 14 ಮೂಳೆಗಳು, ಆಪ್ಷನ್ ಸಿ 19 ಮೂಳೆಗಳು, ಆಪ್ಷನ್ ಡಿ 22 ಮೂಳೆಗಳು. ಸರಿಯಾದ ಉತ್ತರ ಆಪ್ಷನ್ ಬಿ 14 ಮೂಳೆಗಳು. ಪ್ರಶ್ನೆ 3, ವಿಶ್ವ ಸುಂದರಿಯಾಗಿ ಆಯ್ಕೆಯಾದವರು ಎಷ್ಟು ಹಣವನ್ನು ಪಡೆಯುತ್ತಾರೆ? ಆಪ್ಷನ್ ಎ 10 ಕೋಟಿ, ಆಪ್ಷನ್ ಬಿ 8 ಕೋಟಿ, ಆಪ್ಷನ್ ಸಿ 5 ಕೋಟಿ, ಆಪ್ಷನ್ ಡಿ 15 ಕೋಟಿ. ಸರಿಯಾದ ಉತ್ತರ ಆಪ್ಷನ್ ಎ 10 ಕೋಟಿ. ಪ್ರಶ್ನೆ 4, ಮನುಷ್ಯನು ತನ್ನ ಕಣ್ಣಿನಿಂದ ಎಷ್ಟು ಕಿಲೋಮೀಟರ್ಗಳವರೆಗೆ ನೋಡಬಹುದು? Option A 10 kilometre, option B 6 kilometre, option C 5 kilometre, option D 8 kilometre. ಸರಿಯಾದ ಉತ್ತರ ಆಪ್ಷನ್ ಸಿ 5 ಕಿಲೋಮೀಟರ್. ಪ್ರಶ್ನೆ 5, ಮನೆಯೊಳಗೆ ಹಾವು ಬಂದಾಗ ತಕ್ಷಣ ನಾವು ಏನನ್ನು ಸಿಂಪಡಿಸಿದರೆ ಹಾವು ಓಡಿ ಹೋಗುತ್ತದೆ? ಆಪ್ಷನ್ ಎ ಉಪ್ಪು, ಆಪ್ಷನ್ ಬಿ ಹಾಲು, option C phenyl, option D ನೀರು. ಸರಿಯಾದ ಉತ್ತರ ಆಪ್ಷನ್ ಸಿ ಫಿನೈಲ್. ಸ್ನೇಹಿತರೆ, ಇಂತಹ ವಿಡಿಯೋಗಳು ನಿಮಗೆ ಪ್ರತಿದಿನ ಬೇಕಾದಲ್ಲಿ ನಮ್ಮ ಚಾನಲನ್ನು Subscribe ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಆರನೇ ಪ್ರಶ್ನೆ, ಆನೆಯು ಒಂದು ಬಾರಿಗೆ ಎಷ್ಟು ಲೀಟರ್ ನೀರನ್ನು ಕುಡಿಯುತ್ತದೆ? Option A 12 litre, option B 14 litre, option C 20 litre, option D 5 litre. ಸರಿಯಾದ ಉತ್ತರ ಆಪ್ಷನ್ ಬಿ 14 ಲೀಟರ್. ಪ್ರಶ್ನೆ 7, ಕಣ್ಣು ಕಾಣದೇ ಇರುವ ಪಕ್ಷಿ ಯಾವುದು? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ಗೂಬೆ, ಆಪ್ಷನ್ ಸಿ ಕಿವಿ ಪಕ್ಷಿ, ಆಪ್ಷನ್ ಡಿ ನವಿಲು.
ಸರಿಯಾದ ಉತ್ತರ ಆಪ್ಷನ್ ಸಿ ಕಿವಿ ಪಕ್ಷಿ. ಪ್ರಶ್ನೆ 8: ಯಾವ ದೇಶವು ಐಸ್ನಿಂದ ವಿದ್ಯುತ್ತನ್ನು ಉತ್ಪಾದಿಸುತ್ತದೆ? Option A Japan, option B Germany, option C Egypt, option D Netherland. ಸರಿಯಾದ ಉತ್ತರ ಆಪ್ಷನ್ ಎ ಜಪಾನ್. ಪ್ರಶ್ನೆ 9: ಸ್ಕೂಟರನ್ನು ಕಂಡುಹಿಡಿದ ದೇಶ ಯಾವುದು? Option A America, option B Japan, option C Germany, option D China. ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ. ಪ್ರಶ್ನೆ 10: ಭಾರತದ ರಾಷ್ಟ್ರೀಯ ಸಿಹಿತಿಂಡಿ ಯಾವುದು? Option A jamun, option B jalebi, option C rasgulla, option D laddu. ಸರಿಯಾದ ಉತ್ತರ ಆಪ್ಷನ್ ಬಿ ಜಿಲೇಬಿ. ಪ್ರಶ್ನೆ 11: ಯಾವ ಪ್ರಾಣಿಯನ್ನು ಖರೀದಿಸುವುದು ಭಾರತದಲ್ಲಿ ಕಾನೂನಿಗೆ ವಿರುದ್ಧವಾಗಿದೆ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಕುದುರೆ, ಆಪ್ಷನ್ ಸಿ ದನ, ಆಪ್ಷನ್ ಡಿ ಆನೆ. ಸರಿಯಾದ ಉತ್ತರ ಆಪ್ಷನ್ ಎ ಸಿಂಹ. ಪ್ರಶ್ನೆ 12: ಪುಸ್ತಕವನ್ನು ಕಂಡುಹಿಡಿದ ದೇಶ ಯಾವುದು? Option A Bharat, option B Thailand, option C Malaysia, option D China. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಪ್ರಶ್ನೆ 13: ವಿಶ್ವದ ಅತಿದೊಡ್ಡ ಹಿಂದೂ ದೇಶ ಯಾವುದು? Option A Japan, option B Bharat, option C Russia, option D America. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಪ್ರಶ್ನೆ: ಹಂದಿಯು ಯಾವ ರಾಷ್ಟ್ರದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Option A China, option B Japan, option C Britain, option D Brazil.
ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಿಟನ್. ಪ್ರಶ್ನೆ 15 ಹಾಗೂ ಕೊನೆಯ ಪ್ರಶ್ನೆ, ಅತಿ ಹೆಚ್ಚು ವಿಶ್ವವಿದ್ಯಾನಿಲಯಗಳನ್ನು ಹೊಂದಿರುವ ದೇಶ ಯಾವುದು? Option A Bharat, option B America, option C Japan, option D China. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ Subscribe ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.